ಒಟ್ಟು ಈ ಥರ ಪೈಪು ಎಂಟೂವರೆ ಅಡಿದು ಬೇಕಾಗುತ್ತೆ. ಇನ್ನು ಈಗ ನಾಲ್ಕು ಕಾಲು ಇದನ್ನ ಜೋಡಿಸಿ ಕಾಲು ಇದು ಹತ್ತು ಇಂಚ್ ಇದೆ. ಇದು ಒಂದು ಹತ್ತನ್ನೆರಡು ವರ್ಷದ ಮಕ್ಕಳು ಕೂಡ ಅವರೇ ಇದನ್ನು ತಯಾರಿಸ್ಬೋದು. ಮತ್ತು ಇದು ಅಕ್ರಿಲಿಕ್ ಶೀಟ್, ಇದು ಫೈಬರ್, ಇದು ಅನ್ಬ್ರೇಕಬಲ್, ಇದೇನು ಮುರಿದು ಹೋಗಲ್ಲ. ಇದು ಎಷ್ಟು ಹಗುರ ಇದೆ ಅಂದರೆ ಎಡಗೈನಲ್ಲಿ ಎತ್ಬೋದು ನೋಡಿ. ಟೇಬಲ್ಲು ಡೆ ಚೇರು ಅಂದರೆ ಅದಕ್ಕೆ ಜಾಸ್ತಿ ಜಾಗ ಆಗುತ್ತೆ, ಇದಕ್ಕೆ ಜಾಸ್ತಿ ಜಾಗ ಬೇಕಾಗಿಲ್ಲ. ಇದು ಚಿಕ್ಕಂದಿನಿಂದನೇ ಯಾರು ಈ ಥರ ಡೆಸ್ಕನ್ನು ಉಪಯೋಗಿಸ್ಲಿಕ್ಕೆ ಅಂತ ಪ್ರಯತ್ನ ಮಾಡ್ತಾರೋ ಅವ್ರಿಗೆ ಮುಂದೆ ದೊಡ್ಡವರಾದ್ಮೇಲೆ ಕಾಲು ನೋವು, ಮಂಡಿ ನೋವು, ಬೆನ್ನು ನೋವು ಅಥವಾ ಕುತ್ತಿಗೆ ನೋವು ಇದ್ಯಾವುದು ಬರೋದಿಲ್ಲ. ಬರೆಯೋದಕ್ಕೆ ಒಂದು ಗೌರವ, ಒಂದು ಶಿಸ್ತು ಅದು ಬರುತ್ತೆ. ನಮ್ಮ ಮನೇಲಿ ಉಪಯೋಗಿಸ ಆಯಿತು ಅಂತ ಹೇಳಿದ್ರೆ ಯಾರ ಮನೇಲಿ ಮಕ್ಕಳಿದಾರೋ ಅವ್ರಿಗೆ ನೀವು ಫ್ರೀಯಾಗಿ ದಾನ ಮಾಡ್ಬೋದು. ವಿದ್ಯಾದಾನ ಮಾಡಿದ ಹಾಗೆ ಇದನ್ನು ದಾನ ಮಾಡಿದ್ರೆ. ವೀಕ್ಷಕರೇ ನಮಸ್ಕಾರ. ನಿಮ್ಮ ಮುಂದೆ ಒಂದು ಹೊಸ ವಸ್ತುನ ತಂದು ನಿಮ್ಮ ಮುಂದೆ ತೋರಿಸ್ತಾ ಇದ್ದೀನಿ. ಇದು ಕುಳಿತುಕೊಂಡೇ ಬರಿಬೋದಾಗಿರೋ ಅಂಥ ಡೆಸ್ಕ್, ಇದು ಪೀಠ ಅಂತ ಕರಿಬೋದು. ಇದನ್ನ ತಯಾರಿಸ್ಲಿಕ್ಕೆ ಕಾರ್ಪೆಂಟರ್ ಅಥವಾ ಫ್ಯಾಬ್ರಿಕೇಟರ್ ಬೇಡ, ಇದನ್ನ ಖುದ್ದು ನಾನೇ ತಯಾರಿಸಿರೋದು. ಮಕ್ಕಳು ಕೂಡ ಆಟ ಆಡದ ಹಾಗೆ ಇದನ್ನ ತಯಾರಿಸ್ಬೋದು. ಮೊದಲು ಇದನ್ನ ತಯಾರಿಸೋದು ಹೇಗೆ ಅನ್ನೋದನ್ನ ಹೇಳ್ತೀನಿ, ಆಮೇಲೆ ಇದು ಯಾಕೆ ಮುಖ್ಯ ಅನ್ನೋದನ್ನ ನಂತರ ಹೇಳ್ತೀನಿ ನಾನು. ಇದು ಇಲ್ಲಿರುವಂಥದ್ದು ನನ್ನ ಕೈಯಲ್ಲಿರೋದು ಆಕ್ರಿಲಿಕ್ ಶೀಟ್ ಅಂತ. ಬಿದ್ರೂ ಕೂಡ ಏನು ಒಡೆಯಲ್ಲ ಇದು. ಇದು ಇದಕ್ಕೆ ಹಿಂದ್ಗಡೆ ಹಿಂಭಾಗ ಇದು ಎರಡಡಿ ಅಗಲ ಇದೆ. ಇದು ಇದು ಮೇಲಿಂದ ಕೆಳಗಡೆ ಹದಿನೈದು ಇಂಚ್ ಇದೆ. ಇಲ್ಲಿ ಹಿಂಭಾಗದಲ್ಲಿ ಇಲ್ಲಿ ಕುತ್ಕೊಳ್ಳಿಕ್ಕೆ ಆಗಲಿ ಅಂತ ಹೇಳಿ ಹೀಗೆ ಒಂದು ಮುಚ್ಚಳ, ಯಾವುದಾದ್ರೂ ಹಳೆ ಪ್ಲಾಸ್ಟಿಕ್ ಮುಚ್ಚಳ, ಅದನ್ನು ಕಟ್ ಮಾಡಿ ಫೆವಿಕ್ವಿಕ್ ಹಾಕಿ ಇದಕ್ಕೆ ಅಂಟಿಸಿದ್ದೀನಿ ನಾನು. ಆಮೇಲೆ ಈ ಡೆಸ್ಕನ್ನು ಹೀಗೆ ಇಟ್ಟರೆ ಪುಸ್ತಕ ಇಟ್ಕೊಂಡಾಗ ಇದು ಜಾರಿ ಬೀಳಬಾರ್ದು ಅಂತ ಇದು ಬೀಡಿಂಗ್ ಅಂತ ಕರೀತಾರೆ. ಅದನ್ನು ಕೂಡ ಈ ಫೆವಿಕ್ವಿಕ್ ಹಾಕಿ ನಾನು ಇದಕ್ಕೆ ಅಂಟಿಸಿದ್ದೀನಿ. ಪುಸ್ತಕ ಜಾರಲ್ಲ ಇದು. ಇನ್ನು ಈ ಥರ ಪ್ಲಾಸ್ಟಿಕ್ ಶೀಟ್, ಅಕ್ರಿಲಿಕ್ ಶೀಟ್ ತಗೊಳ್ಳೋದಾದರೆ ಸ್ವಲ್ಪ ಕಾಸ್ಟ್ಲಿ ಆಗುತ್ತೆ. ಬೇಕಾದರೆ ಈ ರೈಟಿಂಗ್ ಪ್ಯಾಡ್ ಅಂತ ಮಕ್ಕಳು ಪರೀಕ್ಷೆಗೆ ತಗೊಂಡೋಗುವಂಥ ಎಕ್ಸಾಮಿನೇಷನ್ ಪ್ಯಾಡ್ ಇದೆಯಲ್ಲ, ಅದನ್ನು ಉಪಯೋಗಿಸಿ ಕೂಡ ಈ ಥರದ್ದು ತಯಾರು ಮಾಡ್ಬೋದು. ಈ ಥರ ಶೀಟ್ ಹಾಕಿರೋದ್ರಿಂದ ಇದರದ್ದು ಉಪಯೋಗ ಏನು ಅಂತ ಹೇಳಿದ್ರೆ, ಟೆಕ್ಸ್ಟ್ ಬುಕ್ಕನ್ನು ಇಲ್ಲಿ ಬೇಕಾದ್ರೆ ಫಿಕ್ಸ್ ಮಾಡ್ಕೊಂಡಿರ್ಬೋದು, ಬರೆಯೋದಕ್ಕೆ ಈ ಕಡೆ ಬರೀತಾ ಇರ್ಬೋದು ಇದು. ಸೊ ಇದು ಇದು ಅನುಕೂಲ ಇದು. ಮತ್ತು ಇದು ಯಾವಾಗಲೂ ಕೂಡ ಹೀಗೆ ಇಳಿಜಾರಲು ಸುಮಾರು ಇಪ್ಪತ್ತು ಡಿಗ್ರಿಯಷ್ಟು ಇಳಿಜಾರಾಗಿದೆ ಅದು. ಈಗ ಇಲ್ಲಿ ನಮ್ಮ ಕಣ್ಮುಂದೆ ಹಾಗೆ ನೋಡಿದ್ರೆ ಇದು ಮನೆಯಲ್ಲಿ ಬಿದ್ದಿದ್ದಂಥ ವೇಸ್ಟ್ ಪೀಸನ್ನ ತೊಗೊಂಡು ನಾನು ಮಾಡಿರೋದು. ಹೊಸದಾಗಿ ತೊಗೊಂಡು ಮಾಡಿದ್ರೂ ಏನು ತೊಂದರೆ ಇಲ್ಲ. ಇಲ್ಲಿ ಉಪಯೋಗಿಸಿರೋ ಅಂಥ ಎಲ್ಲ ಪೈಪ್ ಇದು ಮುಕ್ಕಾಲು ಇಂಚುದು ಸಿ ಪಿ ವಿ ಸಿ ಅಂತ ಹೇಳ್ತಾರೆ, ಕ್ಲೋರಿನೇಟೆಡ್ ಪಿ ವಿ ಸಿ ಅಂತ ಹೇಳಿ. ಅಂದರೆ ಇದರ ಬಿಸಿ ನೀರು ಇದರೆಲ್ಲ ಹಾದು ಹೋದ್ರೂ ಕೂಡ ಇದು ವ್ಯತ್ಯಾಸ ಆಗಲ್ಲ. ಸಾಧಾರಣ ಪಿ ವಿ ಸಿ ಪೈಪನ್ನು ನೀವು ತಗೊಂಡು ಕೂಡ ಇದರಲ್ಲಿ ಮಾಡ್ಬೋದು, ಬೆಲೆ ಕಡಿಮೆ ಆಗುತ್ತೆ ಆವಾಗ. ಸೊ ಇದು ಒಟ್ಟು ಈ ಥರ ಪೈಪು ಎಂಟೂವರೆ ಅಡಿದು ಬೇಕಾಗುತ್ತೆ. ಎಂಟೂವರೆ ಎಂಟೂವರೆ ಅಡಿ ಅವ್ರು ಕೊಡದೇ ಇದ್ದರೆ ಆ ಅಂಗಡಿಯಲ್ಲಿ ಒಂಬತ್ತು ಅಡಿ ತೊಗೋಬೋದು, ಒಂದು ಸ್ವಲ್ಪ ವೇಸ್ಟ್ ಆಗುತ್ತೆ. ಸೊ ಈ ಥರದ್ದು ಬೇಕು. ಇದನ್ನು ಹ್ಯಾಕ್ಸಾ ಬ್ಲೇಡ್ ಅಂತ ಹೇಳಿದೆ ನೋಡಿ, ಇದು ಹತ್ತು ಹದಿನೈದು ರೂಪಾಯಿ ಆಗುತ್ತೆ ಇದು. ಇದನ್ನ ಇಟ್ಕೊಂಡು ನಾನು ತಯಾರಿಸಿರೋದು ಇದನ್ನು. ಮಕ್ಕಳು ಒಂದು ಹತ್ತು ಹನ್ನೆರಡು ವರ್ಷದ ಮಕ್ಕಳು ಕೂಡ ಅವರೇ ಇದನ್ನು ತಯಾರಿಸ್ಬೋದು. ಮತ್ತು ಇದನ್ನೆಲ್ಲ ಡಿಸ್ಮ್ಯಾಂಟಲ್ ಮಾಡ್ಬೋದು. ನಾನು ಗಮ್ ಹಾಕಿಲ್ಲ, ಗಮ್ ಹಾಕಿದ್ರೆ ಫಿಕ್ಸ್ ಆಗೋಗ್ಬಿಡುತ್ತೆ. ಕಾಲು ತೆಗಿತಿದ್ದೀನಿ, ಇದು ನಾಲ್ಕು ಕಾಲಿದು. ಈಗ ನೋಡಿ, ಇದು ಇಪ್ಪತ್ತೊಂದು ಇಂಚಿಂದು ಇವೆರಡು ಪೈಪು ಬೇಕಾಗುತ್ತೆ ಇದನ್ನು ಡೆಸ್ಕ್ ತಯಾರು ಮಾಡಬೇಕಾದ್ರೆ. ಇದಕ್ಕೆ ಆಮೇಲೆ ಇಲ್ಲಿ ಟಿ ಜಾಯಿಂಟ್ಸ್ ಅಂತ ಹೇಳ್ತಾರೆ ನೋಡಿ, ಟಿ ಆಕಾರದಲ್ಲಿರೋದು ಇದು. ಇದು ಎರಡು, ಈ ಕಡೆ ಎರಡು, ಇಲ್ಲಿ ಎರಡಿದೆ, ಒಟ್ಟು ಆರು ಟಿ ಜಾಯಿಂಟ್ಸ್ ಬೇಕಾಗುತ್ತೆ. ಅದು ಮೊದಲು ಏನು ಮಾಡಬೇಕು ಅಂತ ಹೇಳಿದ್ರೆ, ಈ ಇಪ್ಪತ್ತೊಂದು ಇಂಚಿಂದು ಈ ಎರಡು ಇದೆಯಲ್ಲ, ಅದಕ್ಕೆ ಟಿ ಜಾಯಿಂಟ್ಸನ್ನು ಸೇರಿಸ್ಬೇಕು. ಇದು ಐದು ಇಂಚಿನ ಪೈಪ್ ಇದು, ಅದನ್ನು ಸೇರಿಸಿ ಒಂದು ರೆಕ್ಟ್ಯಾಂಗಲ್ ಆಯತಾಕಾರದ ಒಂದು ಫ್ರೇಮ್ ಮಾಡಿಸ್ಬೇಕು, ಫ್ರೇಮ್ ಮಾಡಬೇಕು. ಆಮೇಲೆ ಎರಡು ಇಂಚಿಂದು ಸಣ್ಣ ಪೀಸಸ್ ಕಟ್ ಮಾಡಿಕೊಂಡು ಈ ನಾಲ್ಕು ಕಡೆಗೆ ಈ ತುದಿ ಇಲ್ಲಿ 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 ಎರಡು ಇಂಚಿಂದು ನೆನಪಿರಲಿ ಅಲ್ಲಿ ಹಾಕಬೇಕು. ಇನ್ನು ಇದು ಡೆಸ್ಕಿನ ಮುಂಭಾಗದಲ್ಲಿ ಇದನ್ನು ಎಲ್ಬೋ ಅಂತ ಕರೀತಾರೆ, ಎಲ್ ಆಕಾರದಲ್ಲಿ ಬಗ್ಗಿರೋ ಅಂಥ ಇದು, ಅದು ಎರಡನ್ನು ಹಾಕಬೇಕು. ಇನ್ನು ಈ ಹಿಂಭಾಗದಲ್ಲಿ ಇದು ಟಿ ಜಾಯಿಂಟ್ಸ್, ಇದು ಇದು ಕಾಲಾಗುತ್ತೆ. ಇದು ಮೇಲೆ ಹೈಟ್ ಬರಲಿಕ್ಕೆ ಅಂತ ಹಾಕ್ತೀವಲ್ಲ, ಅದು ಮೇಲಕ್ಕೆ ಇದು ಇಳಿಜಾರಾಗ್ಲಿಕ್ಕೋಸ್ಕರ ಅಂತ ನಾವು ಮಾಡೋ ಅಂಥದ್ದು. ಇನ್ನು ಈಗ ನಾಲ್ಕು ಕಾಲು ಇದನ್ನ ಜೋಡಿಸಿ ಕಾಲು ಇದು ಹತ್ತು ಇಂಚಿದೆ. ಇದು ಇದು ನನಗೆ ಸರಿ ಹೋಗುತ್ತೆ, ಇಲ್ಲ ಇನ್ನೂ ಚಿಕ್ಕದು ಬೇಕು ಅಂತ ಹೇಳಿದ್ರೆ ಒಂಬತ್ತು ಇಂಚು ಎಂಟು ಇಂಚು ಬೇಕಾದರೂ ಮಾಡ್ಬೋದು. ಇದನ್ನು ಹಾಕಿ ಈಗ ಇದನ್ನು ಕೂಡಿಸ್ತೀನಿ ನೋಡಿ, ನಿಮ್ಮ ಎದುರುಗಡೆನೆ ಮಾಡಿ ತೋರಿಸ್ತೀನಿ. ಇನ್ನೂ ಎಲ್ಲದನ್ನೂ ಬಿಚ್ಚಬೋದು, ಆದರೆ ಇಷ್ಟನ್ನು ನಾನು ತೋರಿಸಿದ್ರೆ ನಿಮಗೆ ನಂಬಿಕೆ ಬರ್ಬೋದು, ಇದನ್ನು ಹೇಗೆ ಡಿಸ್ಮ್ಯಾಂಟ್ಲ್ ಮಾಡ್ಬೋದು, ತೆಗಿಬೋದು ಅಂತ ಹೇಳಿ. ಈಗ ಇದ್ರ ಮೇಲೆ ಇದನ್ನು ಇಟ್ಟರೆ ಈಗ ಡೆಸ್ಕ್ ರೆಡಿ ಆಯಿತು ನೋಡಿ. ಬರಿಬೋದು, ಓದ್ಬೋದು, ಪೇಪರ್ ನೋಡ್ಬೋದು, ಇದರಲ್ಲಿ ಎಲ್ಲ ರೀತಿ ಮಾಡ್ಬೋದು. ನಾನು ಹೇಳಿದೆ ಊಟ ಮಾಡಲಿಕ್ಕೂ ಕೂಡ ಇದನ್ನು ಉಪಯೋಗಿಸ್ಬೋದು ಅಂತ. ಕೆಲವು ಸ್ಕೂಲ್ಗಳಿದೆ, ಧಾರವಾಡದಲ್ಲಿ ಒಂದು ಸ್ಕೂಲ್ ಇದೆ, ಅಲ್ಲಿ ಎಲ್ಲ ಮಕ್ಕಳಿಗೂ ಈ ಥರದ ಒಂದೊಂದು ಡೆಸ್ಕ್ ಮಾಡಿಕೊಟ್ಟಿದ್ದಾರೆ. ಎಲ್ಲ ಸ್ಕೂಲುಗಳಲ್ಲಿ ಈ ಥರ ಡೆಸ್ಕ್ಗಳೇ ಇರುತ್ತೆ. ಯಾಕೆ ಅಂದರೆ ಇದೇ ಸ್ವಾಭಾವಿಕ, ಹೀಗೆ ಇರಬೇಕಿದು ವೈಜ್ಞಾನಿಕವಾಗಿ ಇರೋ ಅಂಥದ್ದು.
ಟೇಬಲ್ ಇತ್ತು ಅಂತ ಹೇಳಿದ್ರೆ ಮಕ್ಕಳು ಜಾಸ್ತಿ ತಲೆ ತಗ್ಗಿಸ್ತಾರೆ. ತಲೆ ತಗ್ಗಿಸಿ ಬರೆಯೋದ್ರಿಂದ ಮುಂದೆ ಅವ್ರಿಗೆ ಕುತ್ತಿಗೆ ನೋವು ಮತ್ತು ಬೆನ್ನು ನೋವು ಬರುತ್ತೆ. ಈಗ ಟೇಬಲ್ ಉಪಯೋಗಿಸೋ ಅಂಥವ್ರು ಕೂಡ ಬೆನ್ನು ನೋವು ಅಥವಾ ಸ್ಪಾಂಡಿಲೈಟಿಸ್ ಬರೀದ ಬರದೇ ಇರಲಿ ಅಂಥೇಳಿ ಟೇಬಲ್ ಟಾಪ್ ಡೆಸ್ಕ್ ಅಂಥೇಳಿ ಉಪಯೋಗಿಸ್ತಾರೆ. ಟೇಬಲ್ ಮೇಲೆ ಒಂದು ಡೆಸ್ಕ್ ಥರ ಆ್ಯಂಗಲನ್ನು ಅಡ್ಜಸ್ಟ್ ಮಾಡ್ಕೊಳ್ಬೋದು. ಅಮೆಝಾನ್ನಲ್ಲೆಲ್ಲ ತರಿಸ್ಬೋದು, ಅದನ್ನು ನೀವು ನೋಡಿರ್ಬೋದು, ಗೂಗಲ್ ಸರ್ಚ್ ಮಾಡಿದ್ರೆ ಕಾಣುತ್ತೆ. ಅಂಥ ಟೇಬಲ್ ಟಾಪ್ ಡೆಸ್ಕ್ ಇದೆ. ಈ ಬೆನ್ನು ನೋವು ಅಥವಾ ಕುತ್ತಿಗೆ ನೋವು ಇದು ಸೋಂಕು ರೋಗ ಇಲ್ಲ, ಒಬ್ಬರಿಂದ ಒಬ್ಬರಿಂದ ಬರೋವಂಥದ್ದಲ್ಲ, ಅದು ನಮ್ಮ ಜೀವನ ಶೈಲಿಯ ದೋಷಗಳಿಂದ ಬರೋ ಅಂಥದ್ದು. ಅದು ನಿಮ್ಗೆಲ್ರಿಗೂ ಗೊತ್ತೇ ಇದೆ. ಈ ಥರ ಚಿಕ್ಕಂದಿನಿಂದನೇ ಯಾರು ಈ ಥರ ಡೆಸ್ಕನ್ನು ಉಪಯೋಗಿಸ್ಲಿಕ್ಕೆ ಅಂತ ಪ್ರಯತ್ನ ಮಾಡ್ತಾರೋ ಅವ್ರಿಗೆ ಮುಂದೆ ದೊಡ್ಡವರಾದ್ಮೇಲೆ ಕಾಲು ನೋವು, ಮಂಡಿ ನೋವು, ಬೆನ್ನು ನೋವು ಅಥವಾ ಕುತ್ತಿಗೆ ನೋವು ಇದ್ಯಾವುದು ಬರೋದಿಲ್ಲ. ಈಗ ನಾನು ಕಾಲು ನೋವು, ಮಂಡಿ ನೋವು ಅಂತ ಹೇಳಿದೆ, ಅದು ಹೇಗೆ ಅಂತ ಹೇಳ್ತೀನಿ. ನಾವು ಕುರ್ಚಿ ಮೇಲೆ ಕೂತ್ಕೊಂಡಿದ್ದಾಗಲೂ ಕೂಡ ನಮ್ಮ ಈ ಕಾಲಿನ ಈ ಭಾಗ ಇದೆಯಲ್ಲ, ಅದು ಭೂಮಿಗೆ ಲಂಬವಾಗಿರುತ್ತೆ, ಪರ್ಪೆಂಡಿಕ್ಯುಲರ್ ಆಗಿರುತ್ತೆ. ಅಂದರೆ ಗುರುತ್ವಾಕರ್ಷಣ ಬಲ ಎಳಿತಾ ಇರುತ್ತೆ ಅದು. ಅದಕ್ಕೋಸ್ಕರನೇ ನಿಮಗೆ ಗೊತ್ತಿರ್ಬೋದು, ಸ್ವಲ್ಪ ವಯಸ್ಸಾಗಿರೋರು ದೀರ್ಘಕಾಲ ರೈಲ್ನಲ್ಲೋ ಬಸ್ಸಲ್ಲೋ ಆದರೂ ಹೋದರು ಅಂತ ಹೇಳಿದ್ರೆ ಅದು ಕಾಲೆಲ್ಲ ಊದ್ಕೊಂಡ್ಬಿಡುತ್ತೆ, ಕಾಲು ನೋಯ್ಲಿಕ್ಕೆ ಪ್ರಾರಂಭ ಆಗುತ್ತೆ. ಮತ್ತು ಕಾಲು ಕುರ್ಚಿ ಮೇಲೆ ಜಾಸ್ತಿ ಹೊತ್ತು ಕೂತ್ಕೊಂಡಿರೋರು ಅಷ್ಟೇ, ಕಾಲು ಚಾಚಣಪ್ಪ ಸ್ವಲ್ಪ ಸ್ಟ್ರೆಚ್ ಮಾಡೋಣ ಅಂತ ಅನ್ಸುತ್ತೆ, ರಿಲ್ಯಾಕ್ಸ್ ಆಗುತ್ತೆ ಅದು. ಆದರೆ ಹೀಗೆ ಕೂತ್ಕೊಂಡು ಬರೆಯೋದನ್ನ ಚಿಕ್ಕಂದಿನಿಂದನೇ ಅಭ್ಯಾಸ ಮಾಡಿದ್ರೆ ಆಗ ಮುಂದೆ ದೊಡ್ಡವರಾದ್ಮೇಲೆ ಅವ್ರಿಗೆ ಕಾಲು ನೋವು ಬರಲ್ಲ. ನಿಮ್ಗೆಲ್ರಿಗೂ ಗೊತ್ತಿರ್ಬೋದು, ಹಿಂದಿನ ಕಾಲದಲ್ಲಿ ಅಡುಗೆ ಮನೆಯಲ್ಲಿ ಕಿಚನ್ ಪ್ಲ್ಯಾಟ್ಫಾರ್ಮ್ ಅಂತ ಇರಲಿಲ್ಲ. ಈಗ ಕಿಚನ್ ಪ್ಲ್ಯಾಟ್ಫಾರ್ಮ್ ಬಂದಿರೋದ್ರಿಂದ ಎಲ್ಲ ನಿಂತ್ಕೊಂಡೇ ಮಾಡ್ತಾರೆ. ಅವರು ನಿಂತ್ಕೊಂಡಿರೋ ಅಷ್ಟು ಹೊತ್ತು ಇಡೀ ದೇಹದ ಭಾರ ಇಷ್ಟು ಪುಟ್ಟದಾಗಿರೋ ಅಂಥ ಪಾದದ ಮೇಲೆ ಬೀಳ್ತಾ ಇರುತ್ತೆ. ಕಾಲು ನೋವು ಬರದೆ ಇನ್ನೇನಾಗುತ್ತೆ ಅದು. ಈ ಥರ ಕೂತ್ಕೊಂಡಿದ್ರೆ ಬೇಕಾದರೆ ಇದನ್ನು ಹೀಗಿಟ್ಕೊಂಡು ಇಲ್ಲಿಟ್ಕೊಂಡು ನಾವು ಹೀಗೆ ಬೇಕಾದ್ರೂ ಬರಿಬೋದು. ಬರೆಯೋದಕ್ಕಷ್ಟೇ ಅಲ್ಲ, ಓದೋದಕ್ಕೆ ಇದನ್ನು ಉಪಯೋಗಿಸ್ಬೋದು. ಮೊಬೈಲ್ ಕೂಡ ಇದ್ರ ಮೇಲೆ ಇಟ್ಕೊಂಡು ನೋಡ್ಬೋದು, ಕೈಯಲ್ಲಿ ಇಟ್ಕೋಬೇಕಾಗಿಲ್ಲ, ಇದಕ್ಕಿಂತ ಮೊಬೈಲ್ ಸ್ಟ್ಯಾಂಡ್ ಆಗಿ ಇದನ್ನು ಉಪಯೋಗಿಸ್ಬೋದು. ಇನ್ನೂ ಬೇಕಾದರೆ ಇದನ್ನ ಹಿಂಗೆ ತಿರುಗಿಸಿಟ್ಕೊಂಡು ಕೂತ್ಕೊಂಡು ಊಟ ಮಾಡೋ ಅಂತ ಇದು ಡೈನಿಂಗ್ ಟೇಬಲ್ ಥರ ಮಾಡ್ಬೋದು. ಇಷ್ಟೆಲ್ಲ ಬಹುಪಯೋಗಿ ವಸ್ತು ಇದು. ಮತ್ತು ಇದನ್ನು ನಾವೇ ತಯಾರು ಮಾಡ್ಕೊಳ್ಬಹುದು. ಒಂದು ವಸ್ತುನ ನಾವು ಉಪಯೋಗಿಸೋದನ್ನು ನಾವೇ ತಯಾರು ಮಾಡ್ಕೊಂಡ್ವಿ ಅಂದರೆ ಅದಕ್ಕಿಂತ ಹೆಚ್ಚಿನ ಸಂತೋಷ ಇನ್ಯಾವುದಿದೆ ಅದು. ಇನ್ನೊಂದು ವಿಷಯ ಹೇಳ್ತೀನಿ ನಾನು.
ವಿಜ್ಞಾನದ ಪ್ರಕಾರ ಇದು ನೀವು ಚೆಕ್ ಮಾಡ್ಕೊಳ್ಳಿ. ನಮ್ಮ ತಲೆ ನೆಟ್ಟಗಿದ್ದಾಗಲೇ ಇಡೀ ನಮ್ಮ ಸ್ಕಲ್ ಅಂತ ಹೇಳ್ತಾರಲ್ಲ, ತಲೆ ಬುರುಡೆ, ಅದರದ್ದು ಭಾರ ಐದು ಕೆ ಜಿ ಇರುತ್ತೆ. ಅದು ಒಂದೇ ಸಮನೆ ನಮ್ಮ ಕುತ್ತಿಗೆ ಮೇಲೆ ಬೀಳ್ತಾ ಇರುತ್ತೆ. ನಾವು ಸ್ವಲ್ಪ ಸ್ವಲ್ಪನೇ ಹತ್ತು ಡಿಗ್ರಿ, ಇಪ್ಪತ್ತು ಡಿಗ್ರಿ, ಮೂವತ್ತೈದು, ನಲ್ವತ್ತು, ಐವತ್ತು, ಅರವತ್ತು ಡಿಗ್ರಿ, ಇಪ್ಪತ್ತೆಂಟು ಕೆ ಜಿ ಅಷ್ಟು ತೂಕ ಬೀಳುತ್ತೆ. ನಾವು ಬಗ್ಸ್ದಷ್ಟು ಜಾಸ್ತಿ ತೂಕ. ಕುತ್ತಿಗೆ ನೋವು ಯಾಕೆ ಬರುತ್ತೆ ಅಂತ ಗೊತ್ತಾಯ್ತಾ? ಇದಿದ್ರೆ ನಾವು ಅನವಶ್ಯಕವಾಗಿ ಜಾಸ್ತಿ ಕುತ್ತಿಗೆ ಬಗ್ಸೋ ಹಾಗೆ ಇಲ್ಲ, ಅಗತ್ಯ ಇಲ್ಲ. ಮನೆಯಲ್ಲಿ ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಬರೆಯುವಾಗ ನಾನಾ ರೀತಿ ಹೀಗೆ ಕೂತ್ಕೊಂಡು ಬರೀತಾರೆ. ಚಪ್ಪಾಳೆ ಇಟ್ಕೊಂಡು, ಇದ್ರ ಮೇಲೆ ಇಟ್ಕೊಂಡು, ಟೀಪಾಯ್ ಮೇಲೆ ಇಟ್ಕೊಂಡು, ಹೀಗೆ ನಾನಾ ಭಂಗಿಗಳಲ್ಲಿ. ಅಂದರೆ ಬರೆಯಾ ಬರೆಯೋದಕ್ಕೆ ಒಂದು ಮರ್ಯಾದೆ, ಗೌರವನೇ ಇಲ್ಲ, ಆ ಥರ ಆಗೋಗ್ಬಿಟ್ಟಿದೆ ಅದು. ಈ ಓದೋದು ಬರೆಯೋದು ಇವೆರಡು ಕಲಿಕೆಯ ಮುಖ್ಯವಾಗಿರುವಂಥ ಮಾಧ್ಯಮಗಳದು. ಅದರಲ್ಲೂ ಬರೆಯೋದು ಓದೋದಕ್ಕಿಂತ ಮುಖ್ಯ. ಯಾಕೆ ಅಂದರೆ writing makes a man perfect ಅಂತ ಹೇಳ್ತಾರೆ. ಆ ಬರೆಯೋದಕ್ಕೆ ನಾವು ಏನು ಗೌರವ ಕೊಡದೆ ಇದ್ರೆ ಟಾಯ್ಲೆಟ್ಗೆ ಹೋಗಿ ಕೂತ್ಕೊಳ್ಳಿಕ್ಕೂ ಒಂದು ನಿರ್ದಿಷ್ಟವಾದ ರೀತಿಯಲ್ಲಿ ಕೂತ್ಕೋಬೇಕು ಅಂತ ಇದೆ. ಆದರೆ ಬರೆಯೋದಕ್ಕೆ ಯಾವ ಭಂಗಿಯಲ್ಲಿ ಕಾಟ ಮೇಲೆ ಮಲಕ್ಕೊಂಡು ದಿಂಬಿನ ಮೇಲೆ ಪುಸ್ತಕ ಇಟ್ಕೊಂಡು ಬರೀತಾರೆ. ಇದು ಬರೆಯೋದಕ್ಕೆ ತೋರಿಸೋ ಅಗೌರವ ಅಲ್ವಾ? ಸೊ ಒಂದು ರೀತಿ ಗೌರವ ಕೊಟ್ಟರೆ ಅವ್ರದ್ದು ಬರೆಯೋದು ಕೂಡ ಅಕ್ಷರಗಳು ಚೆನ್ನಾಗಾಗತ್ತೆ. ಯಾಕೆಂದರೆ ಇದು ವೈಜ್ಞಾನಿಕವಾಗಿರೋ ಅಂಥದ್ದು. ಇದು ಇದು ಎಷ್ಟು ಹಗುರ ಇದೆ ಅಂದರೆ ಎಡಗೈನಲ್ಲಿ ಎತ್ಬೋದು ನೋಡಿ, ಮೈ ಮೇಲೆ ಬಿದ್ರೂ ಕೂಡ ಏನೂ ತೊಂದರೆ ಆಗಲ್ಲ ಇದು. ಮತ್ತು ಇದು ಅಕ್ರಿಲಿಕ್ ಶೀಟ್, ಇದು ಫೈಬರ್ ಪ್ಲಾಸ್ಟಿಕ್ ಆದ್ದರಿಂದ ಇದು ಅನ್ಬ್ರೇಕಬಲ್, ಇದೇನು ಮುರಿದು ಹೋಗಲ್ಲ. ಆದರೆ ಇದು ಸ್ವಲ್ಪ ಕಾಸ್ಟ್ಲಿ ಆಗುತ್ತೆ. ಕಾಸ್ಟ್ ಪರವಾಗಿಲ್ಲ ಅಂತ ಹೇಳಿದ್ರೆ ಇದನ್ನು ಉಪಯೋಗಿಸ್ಬೋದು. ಇಲ್ಲಾಂದರೆ ಈ ಥರದ್ದು ರೈಟಿಂಗ್ ಪ್ಯಾಡ್ ಇರುತ್ತಲ್ಲ ಅದು. ಮತ್ತು ಇದ್ರ ಮೇಲೆ ಭಾರ ಏನೂ ಜಾಸ್ತಿ ಬೀಳೋದಿಲ್ಲ. ನಾವು ಪುಸ್ತಕ ಇಟ್ಕೊಳ್ತೀವಿ, ಬರಿತೀವಿ, ಅದರಿಂದ ಏನು ಸಮಸ್ಯೆ ಆಗಲ್ಲ. ಇದನ್ನು ನಾವು ಉಪಯೋಗಿಸ್ಬೋದು. ಈ ಥರ ಡೆಸ್ಕನ್ನು ಉಪಯೋಗಿಸಿದ್ರೆ ನಾನು ಗ್ಯಾರಂಟಿ ಕೊಡ್ತೀನಿ ನಿಮಗೆ, ಮುಂದೆ ದೊಡ್ಡವರಾದ ಮೇಲೆ ಅವರಿಗೆ ಕಾಲು ನೋವು, ಮಂಡಿ ನೋವು, ಕುತ್ತಿಗೆ ನೋವು, ಸ್ಪಾಂಡಿಲೈಟಿಸ್ ಅಂತ ಕರೀತಾರೆ, ಬೆನ್ನೋವು, ಬ್ಯಾಕ್ ಪೇಯ್ನ್, ಇದೇನೂ ಬರೋದಿಲ್ಲ. ಅದೆಲ್ಲಕ್ಕಿಂತ ಮುಖ್ಯವಾಗಿ ಬರೆಯೋದಕ್ಕೆ ಒಂದು ಗೌರವ, ಒಂದು ಶಿಸ್ತು ಅದು ಬರುತ್ತೆ. ಅವರ ಬರವಣಿಗೆ ಸುಧಾರಿಸುತ್ತೆ, ಅವರ ಜೀವನ ಚೆನ್ನಾಗಾಗತ್ತೆ. ಮತ್ತು ಎಷ್ಟೋ ಸರಿ ನಾವು ದೊಡ್ಡವ್ರನ್ನ ನೋಡ್ತೀವಿ, ಈಗ ಚಿಕ್ಕ ಮಕ್ಕಳಲ್ಲಿ ಹಾಗಾಗಿದೆ, ನೆಲದ ಮೇಲೆ ಕೂತ್ಕೊಳ್ಳಿಕ್ಕೆ ಆಗಲ್ಲ ಅವ್ರಿಗೆ. ಆದರೆ ಚಿಕ್ಕಂದಿನಿಂದ ಈ ಥರ ಮನೆಯಲ್ಲಿ, ಸ್ಕೂಲ್ನಲ್ಲಿ ಏನು ಮಾಡ್ತಾರೆ ಅನ್ನೋದು ನಮ್ಗೆ ಸಂಬಂಧಪಟ್ಟಿರೋದಲ್ಲ, ಆದರೆ ಮನೆಯಲ್ಲಿ ಈ ಥರದ ಡೆಸ್ಕನ್ನು ನೀವು ಉಪಯೋಗಿಸೋಕೆ ಶುರು ಮಾಡಿದ್ರೆ ಚಿಕ್ಕಂದಿನಿಂದನೇ ನೆಲದಲ್ಲಿ ಕೂತ್ಕೊಳ್ಳೋದು ಅಭ್ಯಾಸ ಆಗುತ್ತೆ. ದೊಡ್ಡವರಾದಮೇಲೆ ಡಾಕ್ಟ್ರ್ ಹೇಳ್ತಾರೆ ಯೋಗ ಮಾಡಿ, ಮೆಡಿಟೇಷನ್ ಮಾಡಿ ಅಂಥೇಳಿ. ಸೋಫಾ ಮೇಲೆ ಕೂತ್ಕೊಂಡು ಮಾತಾಡ್ಲಿಕ್ಕೆ ಮಾಡಲಿಕ್ಕಾಗುತ್ತಾ? ನೀವೇ ಯೋಚನೆ ಮಾಡಿ.
ಚಿಕ್ಕಂದಿನಿಂದ ಈ ಥರ ಕೂತ್ಕೊಂಡು ಮಾಡೋದು ಅಭ್ಯಾಸ ಮಾಡಿದ್ರೆ ಅದರಿಂದ ನಿಮಗೆ ತುಂಬ ಅನುಕೂಲ ಆಗುತ್ತೆ. ಮಕ್ಕಳದ್ದು ಬರ್ಡೇ, ಹುಟ್ಟಿದ ದಿನ ಏನಾದರೂ ಇದ್ದರೆ ಈ ಥರದ್ದು ಒಂದೂವರೆ ಸಾವಿರ ಆಗ್ಬೋದು, ಒಂದು ಸಾವಿರ. ನೀವು ಯಾವುದ್ರದ್ದು ಪೈಪ್ ತಗೊಳ್ತೀವ, ಎಷ್ಟು ಬೆಲೆದ ಪೈಪ್ ತಗೊಳ್ತೀರಾ ಅನ್ನೋದನ್ನು ಅವಲಂಬಿಸಿ ಒಂದೂವರೆ ಸಾವಿರ, ಒಂದು ಸಾವಿರ ರೂಪಾಯಲ್ಲಿ ಇದು ಖರ್ಚಾಗುತ್ತೆ. ನೀವೇ ಮಾಡ್ಬೋದು. ಇಷ್ಟೆಲ್ಲ ತೋರಿಸಿದ್ದೀನಿ. ನೀವು ಖಂಡಿತ ಇದನ್ನು ನೋಡಿರೋ ಅಂಥವ್ರು ನಿಮಗೆ ಇದರದ್ದು ಉಪಯೋಗ ಆಗುತ್ತೆ ಅಂತ ಅನಿಸಿದರೆ ನೀವು ಇದನ್ನು ಶೇರ್ ಮಾಡ್ತೀರಾ. ಅಷ್ಟೇ ಅಲ್ಲ, ಇದನ್ನು ನೀವು ನಿಮ್ಮ ಮನೇಲೂ ಈ ಥರದ್ದೊಂದು ಇಟ್ಕೊಳ್ತೀರಾ. ಮಕ್ಕಳ ಶಿಕ್ಷಣಕ್ಕೋಸ್ಕರ ಅಂತ ನಾವು ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ತೀವಿ. ಫೀದೇ ಒಂದು ವರ್ಷಕ್ಕೆ ಲಕ್ಷಾಂತರ ಆಗುತ್ತೆ. ಆ ಥರ ಖರ್ಚು ಮಾಡೋ ಅಂಥವ್ರಿಗೆ ಇದು ಒಂದು ಸಾವಿರನೋ ಒಂದೂವರೆ ಸಾವಿರನೋ ಜಾಸ್ತಿ ಆಗುತ್ತಾ ನೀವೇ ಯೋಚನೆ ಮಾಡಿ. ಅವ್ರು ಎಷ್ಟು ವರ್ಷ ಕಾಲೇಜ್ ವಿದ್ಯಾರ್ಥಿ ಆದಮೇಲೂ ಇದನ್ನು ಉಪಯೋಗಿಸ್ಬೋದು. ಅದು ಟೇಬಲ್ಲು ಡೆ ಚೇರು ಅಂದರೆ ಅದಕ್ಕೆ ಜಾಸ್ತಿ ಜಾಗ ಆಗುತ್ತೆ, ಇದಕ್ಕೆ ಜಾಸ್ತಿ ಜಾಗ ಬೇಕಾಗಿಲ್ಲ. ಇದು ಇದು ಪೋರ್ಟಬಲ್ ಇದು. ಇದನ್ನು ಬೇಕಾದ್ರೆ ಅಡುಗೆ ಮನೇಲಿ ಇಟ್ಕೊಂಡು ಬರಿಬೋದು, ರೂಮಲ್ಲಿ ಇಟ್ಕೊಂಡು, ಟೆರೇಸ್ ಮೇಲೆ ತೊಗೊಂಡೋಗು, ಬಾಲ್ಕನಿಯಲ್ಲಿ ಇಟ್ಕೊಂಡು, ಎಲ್ಲಿ ಬೇಕಾದ್ರೆ ತೊಗೊಂಡೋಗಿ ಇಟ್ಕೊಂಡು ಬರಿಬೋದು ಇದು. ಮತ್ತು ಇದೇನು ಕೊಳ್ತೋಗಲ್ಲ, ಹುಳ್ತೋಗಲ್ಲ. ಒಂದು ಪೀಳಿಗೆ ಅವರಾದ್ಮೇಲೆ ಮುಂದಿನ ಪೀಳಿಗೆ ಅವ್ರಿಗೆ, ಅಕ್ಕನಿಂದ ಅದು ತಮ್ಮಂಗೆ ಬರ್ಬೋದು, ತಮ್ಮನಿಂದ ಅವನ ತಮ್ಮನಿಗೆ, ಈ ಥರ ಬೇಕಾದಷ್ಟು. ನಮ್ಮ ಮನೇಲಿ ಉಪಯೋಗಿಸ ಆಯಿತು ಅಂತ ಹೇಳಿದ್ರೆ ಯಾರ ಮನೇಲಿ ಮಕ್ಕಳಿದಾರೋ ಅವ್ರಿಗೆ ನೀವು ಫ್ರೀಯಾಗಿ ದಾನ ಮಾಡ್ಬೋದು. ವಿದ್ಯಾದಾನ ಮಾಡಿದ ಹಾಗೆ ಇದನ್ನು ದಾನ ಮಾಡಿದ್ರೆ ನೀವು ಈ ವಿಡಿಯೋ ನೋಡಿ, ನೀವು ಕಮೆಂಟ್ ಮಾಡಿ. ನಿಮ್ದು ಏನಾದರೂ ಇದ್ರ ಬಗ್ಗೆ ಪ್ರಶ್ನೆ ಇದ್ದರೆ ನಾನು ಖಂಡಿತ ನೀವು ಕೇಳೋ ಅಂಥ ಪ್ರಶ್ನೆಗೆ ನಾನು ಉತ್ತರ ಹೇಳ್ತೀನಿ. ನಿಮ್ಮ ಕಾಮೆಂಟನ್ನು ನಿರೀಕ್ಷೆ ಮಾಡ್ತಿರ್ತೀನಿ. ನಮಸ್ಕಾರ.